ಅಸ್ಸಲಾಮು ಅಲೈಕುಮ್, ನಮಸ್ಕಾರ ವೀಕ್ಷಕರೇ, ಎಲ್ಲ ಚೆನ್ನಾಗಿತ್ತು ಅನ್ಕೋತೀನಿ. ಸೊ ನಮ್ಮ ಹತ್ರ ಒಂದು ವಾಹನ ಉಂಟು ಮಾರಾಟಕ್ಕಾಗಿ, ಇನ್ನೋವಾ ಅಂತ, ಸಿಂಗಲ್ ಕಾಂಪ್ರೆಸಿವ್ ಗಾಡಿ. ಗಾಡಿ ರನ್ ಆಗದೆ 60,000 ರನ್ ಆಗದೆ. ಸಿಂಗಲ್ ಓನರ್ ಗಾಡಿ ಇದು. ಗಾಡಿ ನಿಯರ್ ಬೈ ಅದು ಬೆಂಗಳೂರಲ್ಲಿ. ರನ್ ಆಗದೆ ಗಾಡಿ 60,000 ರನ್ ಆಗದೆ. ರೇಟ್ ಬಂದುಬಿಟ್ಟು 18 ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಪ್ರತಿಯೊಂದು ಪೇಪರ್ ರನ್ನಿಂಗಲ್ಲೇ ಉಂಟು. ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ, Fortuner ಅಂತ. ಅದು ಮಾಡಲ್ ಉಂಟು 2023. ರೇಟ್ ಮೆನ್ಷನ್ ಮಾಡಲಿಲ್ಲ. ಪ್ರತಿಯೊಂದು ಹಿಸ್ಟ್ರಿ ಎಲ್ಲ ಶೋರೂಮದು. ಗಾಡಿ ರನ್ ಆಗದೆ 70,000 ರನ್ ಆಗದೆ. ನಿಯರ್ ಬೈ ಇರೋದು ಬೆಂಗಳೂರಲ್ಲಿ. ಸೊ ಅದು ಟಾಪ್ ಎಂಡ್ ಮಾಡಲ್ ಗಾಡಿನೇ, ಅದೂ ಆಟೋಮೆಟಿಕ್ ಗಾಡಿನೇ ಅದು. ಸೊ ಗಾಡಿ ಚೆನ್ನಾಗಿ ಉಂಟು ಅದು. ಸೊ ಹೆಚ್ಚಿನ ಮಾಹಿತಿ ಪಾರ್ಟಿ ಮಾಡ್ತೇನೆ, ಮಾಹಿತಿ ಪಡ್ಕೊಳ್ಳಿ. ನಿಯರ್ ಬೈ ಅದು ಬೆಂಗಳೂರಲ್ಲಿ. ಸೊ ಹಾಗೆ ಮತ್ತೊಂದು ಉಂಟು ನಮ್ಮ ಹತ್ರನೇ, ಅದನ್ನು Fortuner ಅಂತ. ಸೊ ಅದು ಮಾಡಲ್ ಬಂದ್ಬಿಟ್ಟು 2014. ರೇಟ್ ಬಂದುಬಿಟ್ಟು 12.5 ಹೇಳ್ತಾರೆ, ಸ್ವಲ್ಪ ನೆಗೋಷಿಯೇಟ್ ಮಾಡ್ಬೋದು. ಗಾಡಿ ಚೆನ್ನಾಗಿ ಉಂಟು ಅದು. ಅದನ್ನು ಸಿಂಗಲ್ ಪಾರ್ಟಿ ಗಾಡಿನ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಅಸ್ಸಲಾಮು ಅಲೈಕುಮ್, ನಮಸ್ಕಾರ.